ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಳೆಗಾಲ ಆಗಿರೋದ್ರಿಂದ ಇವಾಗ ಮಲ್ಲಿಗೆ ಗಿಡದ ಬುಡಕ್ಕೆ ಜಾಸ್ತಿ ಮಳೆಯ ನೀರು ಬೀಳಬಾರ್ದು ಅಂತ ಹೇಳಿ ನಾನು ಪ್ಲಾಸ್ಟಿಕ್ ಕವರನ್ನು ಹಾಕಿದೆ. ಈ ಪ್ಲಾಸ್ಟಿಕ್ ಕವರನ್ನು ಹೇಗೆ ಹಾಕಬೇಕು ಅಂತ ಹೇಳಿ ನಾನು ವಿಡಿಯೋ ಮಾಡಿ ನಿಮಗೆ ತಿಳಿಸಿದೆ ಸ್ನೇಹಿತರೆ. ಈ ಪ್ಲಾಸ್ಟಿಕ್ ಕವರ್ ಹಾಕಿದ ನಂತರ ನನಗೆ ಮಲ್ಲಿಗೆ ಗಿಡದಲ್ಲಿ ಏನೆಲ್ಲ ಪ್ರಯೋಜನ ಆಯಿತು ಅಂತ ಹೇಳ್ತೇನೆ. ಹಾಗೆಯೇ ಅದರಲ್ಲಿ ಸ್ವಲ್ಪ ಸಮಸ್ಯೆ ಕೂಡ ಆಗ್ತದೆ, ಅದು ಏನಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ಫಸ್ಟ್ ಇದರಿಂದ ನಮಗೆ ಏನು ಒಳ್ಳೆಯದಾಗ್ತದೆ ಅಂತ ಹೇಳಿ ಫಸ್ಟಾಗಿ ತಿಳಿಸ್ತೇನೆ ಸ್ನೇಹಿತರೆ. ನೋಡಿ, ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಗಳಿಗೆ ಯಾವ ರೀತಿ ಗೊಬ್ಬರಗಳನ್ನು ಹಾಕಬೇಕು, ಯಾವ ರೀತಿ ಆರೈಕೆ ಮಾಡಬೇಕು ಗೊಬ್ಬರ ಹಾಕಿದ ನಂತರ ಅಂತ ಹೇಳಿ ವಿಡಿಯೋ ಮಾಡಿ ನಿಮಗೆ ನಾನು ತಿಳಿಸಿದೆ. ನೋಡಿ ಸ್ನೇಹಿತರೆ, ನಾನು ಆವತ್ತು ಹಾಕಿದಂತಹ ಗೊಬ್ಬರ ಮತ್ತು ನಾನು ಹಾಕಲೇ ಇಲ್ಲ, ಯಾವ ರೀತಿ ಇದೆ ನೋಡಿ. ನಾನು ಆದಷ್ಟು ನಿಮಗೆ ಹತ್ತಿರದಲ್ಲಿ ತೋರಿಸ್ತೇನೆ ನೋಡಿ. ಗೊಬ್ಬರ ಮತ್ತು ಮಣ್ಣು ಹಾಗೇನೇ ಇದೆ. ಅಂದರೆ ಏನು ಹೇಳ್ತಾರೆ, ಅದರ ಮೇಲೆ ನಾನು ಹೊಸ ಮಣ್ಣು ಹಾಕಿದ್ದೆ. ಗೊಬ್ಬರ ಹಾಕಿದ ನಂತರ ಸ್ವಲ್ಪ ಹೊಸ ಮಣ್ಣಿತ್ತು, ಅದನ್ನು ಹಾಕಿದ್ದೆ. ನೋಡಿ, ನನ್ನ ಪ್ರತಿಯೊಂದು ಗಿಡದಲ್ಲೂ ಹೊಸ ಚಿಗುರು ಬಾರದೇ ಇದ್ದರೂ ಅಲ್ಲಲ್ಲಿ ಚಿಗುರು ಬಂದಿದೆ. ಅಂದರೆ ಇವಾಗ ಬೇಸಿಗೆ ಕಾಲ ಆದರೆ ನಮಗೆ ನಾವು ಹಾಕಿದಂತಹ ಗೊಬ್ಬರದಿಂದ ಪ್ರತಿಯೊಂದು ಗಿಡದ ಗೆಲ್ಲುಗಳಲ್ಲೂ ಗೊಬ್ಬರ ಬರ್ ಸಾರಿ ಚಿಗುರು ಬರ್ತದೆ. ಆದರೆ ಇವಾಗ ಮಳೆ ಮಳೆಗಾಲ ಆಗಿರೋದ್ರಿಂದ ನಮಗೆ ಏನಂತ ಹೇಳಿದರೆ ಗಿಡದಲ್ಲಿ ಅಷ್ಟು ಬೇಗ ಚಿಗುರು ಬರುವುದಿಲ್ಲ ಸ್ನೇಹಿತರೆ. ಅದು ಇವಾಗ ಜುಲೈ ತಿಂಗಳಲ್ಲಿ ಏನೋ ಚಿಗುರು ಬರುವುದೇ ಕಡಿಮೆ, ಬರುವುದೇ ಇಲ್ಲ ಅಂತ ಏನಿಲ್ಲ, ಬರ್ತದೆ, ಆದರೆ ಸ್ವಲ್ಪ ನಿಧಾನವಾಗಿ ಬರ್ತದೆ ಸ್ನೇಹಿತರೆ. ಬಟ್ ಇಲ್ಲಿ ನೋಡಿ, ನನ್ನ ಒಣಗಿದಂತಹ ಗೆಲ್ಲುಗಳಲ್ಲೂ ಚಿಗುರು ಬಂದಿದೆ. ಕಾರಣ ಏನಂತ ಹೇಳಿದರೆ, ನಾನು ಗಿಡಗಳಿಗೆ ಗೊಬ್ಬರ ಹಾಕಿ ಮಣ್ಣು ಮುಚ್ಚಿ ಅದರ ಮೇಲೆ ಪ್ಲಾಸ್ಟಿಕ್ ಕವರನ್ನು ಹಾಕಿದ್ದೇನೆ ಸ್ನೇಹಿತರೆ. ಹಾಗಾಗಿ ನನಗೆ ಒಳ್ಳೆ ರಿಸಲ್ಟ್ ಕಂಡಿದ್ದೇನೆ ಅಂತ ಹೇಳ್ಬಹುದು. ನೋಡಿ, ಇಲ್ಲಿ ಕೂಡ ಅಷ್ಟೇ, ಇದು ಪೂರ್ತಿಯಾಗಿ ಗಿಡ ಹಾಳಾಗಿತ್ತು, ಆದರೆ ಕಾಂಡದಿಂದಲೇ ನನಗೆ ಚಿಗುರು ಬಂದಿದೆ ಸ್ನೇಹಿತರೆ. ಈ ರೀತಿಯ ಕವರ್ಗಳನ್ನು ನಾನು ಪ್ರತಿಯೊಂದು ಗಿಡಕ್ಕೂ ಹಾಕಿದೆ. ಪಾಟಲ್ಲಿರುವಂಥ ಗಿಡಗಳಿಗೂ ಹಾಕಿದ್ದೇನೆ, ಹಾಗೆಯೇ ಗ್ರೋ ಬ್ಯಾಗಲ್ಲಿರುವಂತಹ ಗಿಡಗಳಿಗೂ ಹಾಕಿದ್ದೇನೆ ಸ್ನೇಹಿತರೆ. ಈ ಒಂದು ನಾನು ಪ್ಲಾಸ್ಟಿಕ್ ಕವರ್ ಈ ವರ್ಷ ಫಸ್ಟ್ ಟೈಮ್ ಹಾಕಿದ್ದು, ಬಟ್ ನನಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಸ್ನೇಹಿತರೆ. ಅಂದರೆ ಅದನ್ನು ಒಂದು ಹಾಕುವಂತಹ ರೀತಿ ಕೂಡ ಒಂದಿದೆ, ಹಾಗೆಯೇ ಹಾಕಬೇಕು. ಹಾಗೆಯೇ ಹಾಕುವಾಗ ಗಿಡದ ಬುಡಗಳಿಗೆ ಬೇಕಾದಂತಹ ಗೊಬ್ಬರಗಳನ್ನು ಹಾಕಿರಬೇಕು ಸ್ನೇಹಿತರೆ. ಇದನ್ನು ಹಾಕಿದಾಗ ನನಗೆ ಏನು ಲಾಭ, ಯಾವ ರೀತಿ ಬಂತು ಅಂತ ನಾನು ನಿಮಗೆ ತಿಳಿಸ್ತೇನೆ ಸ್ನೇಹಿತರೆ. ಇವಾಗ ನಾನು ಗೊಬ್ಬರ ಹಾಕಿ ಮಣ್ಣು ಮುಚ್ಚಿದೆ ಅಂತ ನಿಮಗೆ ತಿಳಿಸಿದೆ. ನೋಡಿ, ನಾನು ಝೂಮ್ ಮಾಡಿ ನಿಮಗೆ ತೋರಿಸಿದೆ ಯಾವ ರೀತಿ ಇದೆ ನನ್ನ ಬುಡ ಅಂತ. ಒಂದು ಸಲ ಆ ಬುಡವನ್ನು ನೋಡಿ. ಹಾಗೆಯೇ ನೀವು ಯಾರೆಲ್ಲ ಪ್ಲಾಸ್ಟಿಕ್ ಕವರ್ ಹಾಕಲಿಲ್ಲ ನೋಡಿ, ನಿಮ್ಮ ಬುಡವನ್ನು ಒಮ್ಮೆ ನೋಡಿ, ಬುಡದ ಮಣ್ಣುಗಳನ್ನು ತೆಗೆದು ಒಮ್ಮೆ ನೋಡಿ ಸ್ನೇಹಿತರೆ. ನಿಮಗೇನೆ ಯಾವಾಗ ಗೊತ್ತಾಗ್ತದೆ, ಏನೋ ಕಂಪ್ಯಾರಿಟಿ ನಿಮಗೇನೆ ಗೊತ್ತಾಗ್ತದೆ.
ಇಲ್ಲಿ ಬೇಸಿಗೆ ಕಾಲದಲ್ಲಿ ಮಣ್ಣು ಹೇಗೆ ಪುಡಿ ಪುಡಿಯಾಗಿರ್ತದೋ ಗೊಬ್ಬರ ಮತ್ತು ಮಣ್ಣು ಅದೇ ರೀತಿಯಾಗಿರ್ತದೆ. ಹಾಗೆಯೇ ಸ್ನೇಹಿತರೆ, ಅದು ಏನು ಮಳೆಯ ನೀರು ಜಾಸ್ತಿ ಬೀಳುವುದಿಲ್ಲ, ಸ್ವಲ್ಪ ಸ್ವಲ್ಪ ಬೀಳೋದ್ರಿಂದ ನಮ್ಮ ಅದು ನಿಧಾನವಾಗಿ ಗೊಬ್ಬರಗಳು ಕರಗಿ ನಮ್ಮ ಗಿಡಗಳಿಗೆ ಬೇಕಾದಂತಹ ಪೌಷ್ಟಿಕಾಂಶ ಗೊಬ್ಬರವನ್ನು ಅದು ನಿಧಾನವಾಗಿ ಬೇರುಗಳಿಗೆ ನೀಡ್ತಾ ಹೋಗ್ತದೆ. ಆಗ ಏನಾಗ್ತದೆ ಅಂತ ಹೇಳಿದರೆ ನಮ್ಮ ಗಿಡ ಬೆಳೀಲಿಕ್ಕೆ ಸಹಾಯ ಆಗ್ತದೆ ಸ್ನೇಹಿತರೆ. ನಮಗೆ ಇವಾಗ ಹೂ ಕಮ್ಮಿ ಇರ್ಬೋದು, ಆದರೆ ರೇಟು ಜಾಸ್ತಿ ಇದೆ. ಆದರೂ ನಮಗೆ ನೆಕ್ಸ್ಟ್ ಸ್ವಲ್ಪ ಮಳೆ ಕಡಿಮೆ ಆದ ನಂತರ ಒಳ್ಳೆ ಗೊಬ್ಬರ ಹಾಕಿ ನಮಗೆ ಏನು ಒಂದು ಒಳ್ಳೆಯ ಗಿಡವನ್ನು ಪಡೆದು ಹೆಚ್ಚಿನ ಇಳುವರಿಯನ್ನು ಪಡೆಯಬಹುದು ಸ್ನೇಹಿತರೆ. ಅದಕ್ಕೆ ನಾನು ಹೇಳೋದು, ಮಳೆ ಇದೆ ಅಂತ ಹೇಳಿ ಗಿಡಗಳನ್ನು ನಿರ್ಲಕ್ಷಿಸಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಕೆಲವೊಂದು ಗಿಡಗಳು ಒಣಗಿ ಹೋಗ್ತದೆ, ನಾವು ಎಷ್ಟೇ ಆರೈಕೆ ಮಾಡಲಿ ಅಂದರೆ ಇವಾಗಿನ ಮಳೆ ಆಗಿದೆ, ನಾನ್ ಸ್ಟಾಪ್ ಮಳೆ ಅಲ್ಲ, ಹಾ ಹಾಗಾಗಿ ಆ ರೀತಿಯ ಸಮಸ್ಯೆ ಖಂಡಿತವಾಗಿ ಬರ್ತದೆ. ಆ ರೀತಿಯ ಸಮಸ್ಯೆ ಹೊಸ ಗಿಡಗಳಿಗೆ ಬರುವುದು ತುಂಬ ಕಡಿಮೆ. ಈ ಹಳತ್ತಾಗಿರ್ತದೆ ನೋಡಿ ಗಿಡ, ಆ ಅಂಥ ಗಿಡಗಳಿಗೆ ಬೇಗನೆ ಆ ರೀತಿಯ ಸಮಸ್ಯೆ ಬರ್ತದೆ. ಹಾಗಾಗಿ ಇದ್ದ ಗಿಡವನ್ನಾದರೂ ನಾವು ಉಳಿಸ್ಕೊಳ್ಳಿಕ್ಕೆ ಈ ರೀತಿಯ ಒಂದು ಆಲ್ಟರ್ನೇಟಿವ್ ಆದಂತಹ ಮಾರ್ಗವನ್ನು ನಾವು ಹುಡುಕಬೇಕು ಸ್ನೇಹಿತರೆ. ನಾನು ನನ್ನ ಮಲ್ಲಿಗೆ ಜರ್ನಿಯಲ್ಲಿ, ಮಲ್ಲಿಗೆ ಕೃಷಿಯ ಜರ್ನಿಯಲ್ಲಿ ನಾನು ಫಸ್ಟ್ ಟೈಮ್ ಪ್ಲಾಸ್ಟಿಕ್ ಕವರನ್ನು ಹಾಕಿದ್ದು ಸ್ನೇಹಿತರೆ. ಈ ವರ್ಷ ಫಸ್ಟ್ ನಾನು ಹಾಕಿದ್ದು. ಆದರೆ ಈ ಪ್ಲಾಸ್ಟಿಕ್ ಕವರಿಗೆ ನಾನು ನಾಲ್ನೂರ ಐವತ್ತು ರೂಪಾಯಿ ಕೊಟ್ಟಿದ್ದೇನೆ ಟೋಟಲ್ ಇಷ್ಟು ಗಿಡಗಳಿಗೆ. ನನಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಸ್ನೇಹಿತರೆ, ತುಂಬ ಖುಷಿ ಇದೆ. ತುಂಬ ಅಂದರೆ ನನಗೆ ವೆರಿ ಸ್ಯಾಟಿಸ್ಫೈಡ್ ಅಂತ ಹೇಳ್ಬೋದು. ನಾನು ಹಣ ಕೊಟ್ಟರು ನನಗೇನು ನಷ್ಟ ಅಂತ ಅನಿಸೋದಿಲ್ಲ. ಯಾಕಂತ ಹೇಳಿದರೆ ಕೆಲವೊಂದು ಗಿಡದ ಕಾಂಡದಿಂದಲೇ ನನಗೆ ಚಿಗುರು ಬಂದಿದೆ ಸ್ನೇಹಿತರೆ. ಇವಾಗ ನಾನು ಅದರಿಂದ ಏನು ಒಳ್ಳೆಯದಾಯಿತು ಅಂತ ಹೇಳ್ತೆ ಹೇಳಿದೆ ಸ್ನೇಹಿತರೆ. ಬಟ್ ಅದರಿಂದ ಏನೆಲ್ಲ ಕೆಟ್ಟದಾಗ್ತದೆ, ಆ ಪ್ಲಾಸ್ಟಿಕ್ ಹಾಕಿ ಹಾಗೇನೆ ಬಿಟ್ಟರೆ ಏನಾದರೂ ಸಮಸ್ಯೆ ಇದೆಯಾ ಅಂತ ಹೇಳಿ ಕೂಡ ನಿಮಗೆ ತಿಳಿಸ್ತೇನೆ ಸ್ನೇಹಿತರೆ. ಇವಾಗ ನಾನು ಏನು ಕವರ್ ಹಾಕಿದ ನಂತರ ಸುಮ್ಮನೆ ಹಾಗೆ ಬಿಡೋದಲ್ಲ ಸ್ನೇಹಿತರೆ, ಪ್ರತಿನಿತ್ಯ ಆರೈಕೆ ಮಾಡಬೇಕು ನಾವು. ಅಂದರೆ ಇವಾಗ ನಾವಿವಾಗ ಪ್ಲಾಸ್ಟಿಕ್ ಕವರ್ ಹಾಕಿರ್ತೀವಿ, ತೀರಾ ಮಳೆ ಬರ್ತಾ ಇರ್ತದೆ. ಮಳೆ ಬಂದಾಗ ಏನಾಗ್ತದೆ ಅಂತ ಹೇಳಿದರೆ ಕೆಲವೊಂದು ನಮ್ಮ ಗಿಡದ ಬುಡದಲ್ಲಿ, ಅಂದರೆ ಪ್ಲಾಸ್ಟಿಕ್ ಮೇಲೆ ಇರ್ತದೆ, ಬುಡಗಳು ಆ ನೀರನ್ನು ಹೀರ್ಕೊಳ್ಳೋದಿಲ್ಲ, ಪ್ಲಾಸ್ಟಿಕ್ ಮೇಲೆ ಆ ನೀರುಗಳು ತೇಲ್ತಾ ಇರ್ತದೆ. ಅದನ್ನು ನಾವು ಪ್ರತಿನಿತ್ಯ ದಿನದಲ್ಲಿ ಒಂದು ಬಾರಿ ಸಾಕು, ಏನು ಪದೇ ಪದೇ ಹೋಗಿ ತೆಗಿಬೇಕಂತ ಏನಿಲ್ಲ, ಪ್ರತಿದಿನ ಹೋಗಿ ಅದರ ನೀರನ್ನು ನಾವು ತೆಗಿಬೇಕಾಗ್ತದೆ. ಅಥವಾ ಪ್ರತಿದಿನ ತೆಗೆದರೆ ತುಂಬ ಉತ್ತಮ. ಯಾವುದೇ ರೀತಿಯ ವೈಟ್ ಫ್ಲೈಸ್ ಆಗಲಿ, ಹುಳದ ಸಮಸ್ಯೆ ಆಗಲಿ ನಿಮ್ಮ ಗಿಡದಲ್ಲಿ ಬರುವುದಿಲ್ಲ. ಅದೇ ನೀವು ನಿಮಗೆ ತುಂಬ ಕಷ್ಟ ಆಗ್ತಾ ಇದೆ, ವಿಪರೀತ ಮಳೆ ಇದೆ ಅಂತಂದರೆ ಎರಡು ದಿನಕ್ಕೊಮ್ಮೆ ಹೋಗಲೇಬೇಕು ಸ್ನೇಹಿತರೆ, ಕಂಪಲ್ಸರಿ ಎರಡು ದಿನಕ್ಕೊಮ್ಮೆ ಹೋಗಿ ಏನು ಪ್ಲಾಸ್ಟಿಕ್ಕಲ್ಲಿ ನಿಂತಹ ನೀರನ್ನು ನೀವು ತೆಗೆಯಲೇಬೇಕು. ತೆಗೆಯದೇ ಇದ್ದಲ್ಲಿ ಅದು ಅಲ್ಲೇ ಅದರಲ್ಲಿ ಫಂಗಸ್ ಹುಟ್ಟಿ ನಿಮ್ಮ ಗಿಡದಲ್ಲಿ ಬೇಗನೆ ಹುಳ ಬರ್ತದೆ, ವೈಟ್ ಫ್ಲೈಸ್ ಬರ್ತದೆ, ಬೇರೆ ಬೇರೆ ರೀತಿಯ ನಾನಾ ರೀತಿಯ ಸಮಸ್ಯೆಗಳು ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಆವಾಗ ನಮಗೆ ಅದಕ್ಕೆ ಬೇಕಾದಂತಹ ಮೆಡಿಸಿನ್ಗಳನ್ನು ಸ್ಪ್ರೇ ಮಾಡಲಿಕ್ಕೆ ಖಂಡಿತವಾಗಿಯೂ ಸಾಧ್ಯವಿಲ್ಲ. ಯಾಕಂತ ಹೇಳಿದರೆ ಮಳೆ ಆ ರೀತಿ ಬರ್ತದೆ. ಯಾರಿಗೆಲ್ಲ ಪ್ಲಾಸ್ಟಿಕ್ ಹಾಕ್ ಹಾಕಬೇಕು ಅಥವಾ ಹಾಕಬೇಕು ಅಂತ ಯೋಚಿಸ್ತಾ ಇದ್ದೀರಿ ನೋಡಿ, ಅಂಥವರು ಪ್ರತಿನಿತ್ಯ ನಿಮಗೆ ನೀರು ಅದರದ್ದು ನೀರು ತೆಗಿಲಿಕ್ಕೆ ಆಗೋದಿಲ್ಲ ಅನ್ನೋ ಆಗಿದ್ರೆ ಹಾಕುವುದೇ ಬೇಡ ಸ್ನೇಹಿತರೆ. ನಿಮಗೆ ಒಳ್ಳೆಯದಾಗೋದಕ್ಕಿಂತ ಜಾಸ್ತಿ ಕೆಟ್ಟದೇ ಆಗ್ತದೆ. ಯಾಕಂತ ಹೇಳಿದರೆ ಪ್ರತಿಯೊಂದು ಗಿಡದಲ್ಲೂ ನೀರು ನಿಲ್ತದೆ, ಅಂದರೆ ಪ್ಲಾಸ್ಟಿಕ್ ಮೇಲೆ ನೀರು ನಿಲ್ತದೆ. ಪ್ರತಿಯೊಂದು ನೀವು ಗಿಡದ ಬುಡದಿಂದಲೂ ತೆಗಿಬೇಕು. ನಾನು ತೆಗಿತೇನೆ ಸ್ನೇಹಿತರೆ, ನಾನು ಪ್ರತಿನಿತ್ಯ ತೆಗಿತೇನೆ. ಅಷ್ಟು ವಿಪರೀತ ಮಳೆ ಇದೆ ಅಂತ ಅಂದಾಗ ನಾನು ಎರಡನೇ ದಿನ ನಾನು ತೆಗೆದೇ ತೆಗಿತೇನೆ. ಎಷ್ಟು ಮಳೆ ಬಂದರೂ ನಾನು ಒಂದ್ಸಲ ರೈನ್ ಕೋಟ್ ಹಾಕ್ಕೊಂಡಾದರೂ ಒಮ್ಮೆ ನೋಡಿಕೊಂಡು ಗಿಡದ ಬುಡದಲ್ಲಿದ್ದಂತಹ ಏನಿಲ್ಲ, ಜಸ್ಟ್ ನಾವು ಗ್ರೋ ಬ್ಯಾಗನ್ನು ಒಂದು ಸೈಡ್ ಮಾಡಿದರೆ ಆಯಿತು. ಇಲ್ಲ ಇಲ್ಲ ಅಂದರೆ ಆ ಏನು ಕಾಟನ್ ಬಟ್ಟೆಯಿಂದ ಅದನ್ನು ಒರೆಸಿದ್ರೂ ಆಗ್ತದೆ, ಅಂದರೆ ಅದರ ಮೇಲ್ಭಾಗವನ್ನು ಒರೆಸ್ಲಿಕ್ಕೆ ಆಗ್ತದೆ. ನಾನು ಕೆಲವೊಂದು ಗ್ರೋ ಬ್ಯಾಗ್ ಇದು ಹಾಗೇನೆ ಮಾಡೋದು, ಅಂದರೆ ಅದು ಗ್ರೋ ಬ್ಯಾಗ್ ದೊಡ್ಡದಿರ್ತದೆ ನೋಡಿ, ಅದನ್ನು ನಮಗೆಲ್ಲ ಬಗ್ಗಿಸ್ಲಿಕ್ಕೆಲ್ಲ ಆಗೋದಿಲ್ಲ. ಮತ್ತು ಪದೇ ಪದೇ ಆ ಪ್ಲಾಸ್ಟಿಕನ್ನು ತೆಗಿಲಿಕ್ಕೂ ಕಷ್ಟ. ಅಂದರೆ ನಾವು ಏನು ಈಗ ಟಾರಸಲ್ಲಿ ಇಟ್ಟಿರೋದ್ರಿಂದ ಟಾರಸಿ ಕೂಡ ಜಾರ್ತದೆ, ತುಂಬ ನಮಗೆ ಕಷ್ಟ ಅಂತ ಆಗ್ತದೆ. ಆವಾಗ ನಾವೊಂದು ಕಾಟನ್ ಬಟ್ಟೆಯಿಂದ ಕೂಡ ನಮಗೆ ವೈಪ್ ಮಾಡ್ಬೋದು ಸ್ನೇಹಿತರೆ. ಹೇಗೂ ಆಗ್ತದೆ. ಒಟ್ಟಾರೆಯಾಗಿ ಅದರ ಮೇಲ್ಭಾಗದಲ್ಲಿದ್ದಂತಹ ನೀರನ್ನು ತೆಗಿ ತೆಗಿಬೇಕು. ತೆಗೆಯದೇ ಇದ್ದಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಇವಾಗ ಮಳೆ ಬರ್ತಾ ಇರ್ತದೆ, ಒಂದು ಕಡೆ ನೀರು ನಿಲ್ತದೆ, ಎರಡನೇದಾಗಿ ಆ ನೀರಿನ ಅಡಿಯಲ್ಲಿ ಪಾಚಿ ಹಿಡಿತದೆ. ಅದು ನಿಮಗೆ ಗೊತ್ತೇ ಇರುವಂಥದ್ದು, ಸಾಮಾನ್ಯ ವಿಷಯ ಸ್ನೇಹಿತರೆ. ಇವಾಗ ನಾವು ಒಂದು ಬಕೆಟಲ್ಲೂ ನೀರಿಟ್ಟರೆ ಮೂರಿಂದ ನಾಲ್ಕು ದಿನ ಬಿಟ್ಟರೆ ಅದರ ಸುತ್ತಮುತ್ತ ಅಲ್ಲೇ ಲೈಟಾಗಿ ಪಾಚಿ ಹಿಡಿತದೆ. ಆಗ ಅದರಲ್ಲಿ ಬೇರೆ ಬೇರೆ ರೀತಿಯ ಕ್ರಿಮಿಕೀಟಗಳು ಉತ್ಪತ್ತಿ ಆಗ್ತದೆ. ಎರಡನೇದಾಗಿ ಈ ಎಲೆಗಳೆಲ್ಲ ಉದುರ್ತದೆ ಅಲ್ವಾ, ಆ ಎಲೆಗಳು ಆ ನೀರಿನ ಮೇಲೆ ಬಿದ್ದಾಗ ಅದು ಬೇಗ ಕೊಳೆತು ಹೋಗ್ತದೆ. ಆಲ್ರೆಡಿ ಆಗಿ ಅದು ಹಳದಿ ಆಗಿರ್ತದೆ, ಬಾಡಿ ಹೋಗಿರ್ತದೆ. ನೀರಿನ ಜೊತೆ ಮಿಕ್ಸ್ ಆದಾಗ ಅದು ಬೇಗನೆ ಕೊಳೆತು ಹೋದ ಹೋಗ್ತದೆ. ಆಗ ನಮಗೆ ಅಲ್ಲಿ ಕೂಡ ಬೇರೆ ಬೇರೆ ರೀತಿಯ ಕ್ರಿಮಿಕೀಟಗಳು ಉತ್ಪತ್ತಿ ಆಗ್ತದೆ. ಆವಾಗ ನಮಗೆ ತುಂಬಾ ಸಮಸ್ಯೆ ಆಗ್ತದೆ ಸ್ನೇಹಿತರೆ. ಗಿಡದಲ್ಲಿ ಬೇರೆ ಬೇರೆ ರೀತಿಯ ರೋಗಗಳು ಸ್ಟಾರ್ಟ್ ಆಗ್ತದೆ. ನಮಗೆ ಫಸ್ಟಾಗಿ ಗೊತ್ತಾಗೋದಿಲ್ಲ. ದಿನ ಹೋಗ್ತಾ ಹೋದಾಗೇನೆ ನಮ್ಮ ಗಿಡದಲ್ಲಿ ಬೇರೆ ಬೇರೆ ರೀತಿಯ ರೋಗಗಳು ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ. ವೈಟ್ ಫ್ಲೈಸ್ ಆಗಿರ್ಬೋದು, ಹುಳದ ಸಮಸ್ಯೆ ಆಗಿರ್ಬೋದು, ಗಿಡ ಮೊರಟು ಕಟ್ಟೋದಾಗಿರ್ಬೋದು, ಚುಕ್ಕಿ ರೋಗ, ಗೆಲ್ಲು ಸಾಯುವಂಥದ್ದು, ಗಿಡದ ಎಲೆಗಳು ಹಳದಿ ಆಗುವಂಥದ್ದು, ಹೀಗೆ ನಾನಾ ರೀತಿಯಲ್ಲಿ ನಮಗೆ ಎಲೆಗಳು ಸಾರಿ ಗಿಡದ ಗಿಡದಲ್ಲಿ ನಮಗೆ ಸಮಸ್ಯೆ ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ ಸ್ನೇಹಿತರೆ. ಅದಕ್ಕೆ ನಾನು ಹೇಳೋದು, ಈ ರೀತಿಯಾಗಿ ನೀವು ಪ್ಲಾಸ್ಟಿಕ್ಕನ್ನು ಕವ ಪ್ಲಾಸ್ಟಿಕ್ ಕವರ್ ಹಾಕಿದರೆ ಖಂಡಿತ ಒಳ್ಳೆಯದು. ನಮ್ಮ ಗಿಡದ ನೋಡಿ, ನಾನು ಆಗ ತೋರಿಸಿದಾಗೇ ಗೊಬ್ಬರ ಮತ್ತು ಮಣ್ಣು ಒಂದು ಚೂರು ಕೂಡ ಕರಗಿ ಹೋಗಲಿಲ್ಲ ಸ್ನೇಹಿತರೆ. ಇಲ್ಲ ಅಂದರೆ ಅದು ಮಳೆ ನೀರು ಬಿದ್ದು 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 ಆ ಮಣ್ಣು ಮತ್ತು ಗೊಬ್ಬರಗಳು ನೀರಿನ ಜೊತೆ ಮಿಕ್ಸ್ ಆಗಿ ದಿನಾ ಅದು ಜ್ಯೂಸಿ ಟೈಪಾಗಿ ಹೊರಗಡೆ ಹೋಗಿ ಆ ಮಣ್ಣು ಮತ್ತು ಗೊಬ್ಬರದಲ್ಲಿ ಒಂದು ಚೂರು ಏನೋ ಪೌಷ್ಟಿಕಾಂಶ ಇರೋದಿಲ್ಲ ಸ್ನೇಹಿತರೆ. ಆಗ ನಮ್ಮ ಗಿಡ ತುಂಬ ಕುಂಠಿತ ಆಗ್ತದೆ ಬೆಳವಣಿಗೆಯಲ್ಲಿ, ಮತ್ತು ಗಿಡ ದಿನ ಹೋದಾಗೇನೆ ಹಳದಿ ಕಲರ್ ಆಗ್ತದೆ. ಆ ರೀತಿಯ ಸಮಸ್ಯೆಗಳೆಲ್ಲ ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಬಟ್ ಈ ಪ್ಲಾಸ್ಟಿಕ್ ಕವರ್ ಹಾಕಿದರೆ ಏನು ನಮ್ಮ ಗಿಡಗಳಿಗೆ ಬೇಕಾದಂತಹ ಸಮಯ ಸಂದರ್ಭದಲ್ಲಿ ಬೇಕಾದಂತಹ ಪೌಷ್ಟಿಕಾಂಶ ಗೊಬ್ಬರಗಳನ್ನು ಅದು ನೀಡ್ತದೆ ಸ್ನೇಹಿತರೆ. ಅದು ಒಂದು ನಮಗೆ ಬೆಸ್ಟ್ ಅಂತ ಹೇಳ್ಬೋದು. ಎಷ್ಟು ಒಳ್ಳೇದಿದೆಯೋ ಅಷ್ಟೇ ಕೆಟ್ಟದು. ಬಟ್ ನಮಗೆ ಅದು ಹಾಕಿದ ನಂತರ ಕೆಲಸ ಸ್ವಲ್ಪ ಜಾಸ್ತಿ. ನಮಗೀಗ ನೋಡಿ, ನಾನು ಮೊನ್ನೆ ಇದು ಹಾಕಿದೆ ಗಿಡಕ್ಕೆ, ಸುಣ್ಣದ ಚಿಪ್ಪು ಹಾಕಿದೆ. ಅದು ಹಾಕುವಾಗ ಏನು ಮಾಡಬೇಕಂತ ಹೇಳಿದರೆ ಪ್ರತಿಯೊಂದು ಗಿಡದ ಪ್ಲಾಸ್ಟಿಕ್ ಕವರನ್ನು ನಾನು ತೆಗಿಬೇಕು. ಆ ಚಿಪ್ಪು ಹಾಕಿದ ನಂತರ ಹಾಗೆಯೇ ನಾನು ಪ್ಲಾಸ್ಟಿಕ್ ಕವರನ್ನು ಮುಚ್ಚಿಕೊಂಡು ಹೋಗಬೇಕು. ಅವಾಗ ಏನಾಗ್ತದೆ ಅಂತ ಹೇಳಿದರೆ ತುಂಬ ಟಯರ್ಡ್ ಅಂತ ಆಗ್ತದೆ, ಮತ್ತು ಕೆಲಸ ಡಬ್ಬಲಲ್ಲ ತ್ರಿಬ್ಬಲ್ ಆಗ್ತದೆ. ಅದು ಪ್ಲಾಸ್ಟಿಕ್ ಫಟಾಫಟ ಹಾಕಲಿಕ್ಕೆ ಆಗೋದಿಲ್ಲ. ಯಾಕಂತೇಳಿದರೆ ನಮ್ಮ ಗಿಡ ಅಡ್ಡಾದಿಡ್ಡಿಯಾಗಿರ್ತದೆ. ಕೆಲವೊಂದು ಗಿಡ ಸ್ಟ್ರೈಟ್ ಹೋಗಿರ್ತದೆ, ಕೆಲವೊಂದು ಗಿಡ ಕಾಂಡದಲ್ಲಿ ನಾಲ್ಕೈದು ಕಡೆ ಏನು ಜಿಗ್ಜ್ಯಾಕ್ ಆಗಿ ಹೋಗಿರ್ತದೆ. ಈ ರೀತಿಯಾಗಿ ಬೇರೆ ಬೇರೆ ರೀತಿಯಲ್ಲಿ ಗಿಡಗಳು ಇರೋದ್ರಿಂದ ನಮಗೆ ಫಟಾಫಟಾಗಿ ಅದನ್ನು ಏನು ಪ್ಲಾಸ್ಟಿಕ್ ಕವರ್ ಹಾಕಲಿಕ್ಕೆ ಆಗೋದಿಲ್ಲ. ನಿಧಾನವಾಗಿ ಹಾಕಬೇಕು, ಮತ್ತು ಸ್ವಲ್ಪ ಮಳೆಯ ನೀರು ಬೀಳುವ ಹಾಗೆ ಸ್ವಲ್ಪ ಹೋಲನ್ನು ಇಡಬೇಕು. ಆ ರೀತಿಯಾಗಿ ತುಂಬ ಜಾಗ್ರತೆ ಮಾಡಿ ಪ್ಲಾಸ್ಟಿಕ್ ಕವರನ್ನು ಹಾಕಬೇಕಾಗ್ತದೆ. ಅದೊಂದು ನಮಗೆ ಎರಡೆರಡು ಕೆಲಸ. ಬಟ್ ಒಂದು ನಮ್ಮ ಗಿಡದಲ್ಲಿ ಗೊಬ್ಬರ ಚೆನ್ನಾಗಿರ್ತದೆ, ಮಣ್ಣು ಚೆನ್ನಾಗಿರ್ತದೆ ಅಂತ ಒಂದು ಉದ್ದೇಶದಿಂದ ಈ ರೀತಿ ಕವರ್ ಮಾಡಬಹುದು. ಅದು ಬಿಟ್ಟರೆ ಎಲ್ಲ ರೀತಿಯಲ್ಲೂ ನೋಡೋದಾದ್ರೂ ನಮ್ಗೆ ಎರಡೆರಡು ಕೆಲಸ. ಪ್ರತಿನಿತ್ಯ ಅದರ ನೀರು ತೆಗಿಬೇಕು, ಅಥವಾ ಗಿಡದ ಬುಡಕ್ಕೆ ನಾವು ಇಂಡೋಫಿಲ್ ಆಗಿರ್ಬೋದು ಅಥವಾ ಸಾಫ್ ಆಗಿರ್ಬೋದು, ಬೇರೆ ಬೇರೆ ರೀತಿಯ ಗಿಡದ ಬುಡಕ್ಕೆ ಲಿಕ್ವಿಡನ್ನು ಹಾಕುವಾಗ ನಾವು ಆಗ ಅದನ್ನು ನಾವು ಪ್ಲಾಸ್ಟಿಕನ್ನು ತೆಗಿಲೇಬೇಕು, ಮತ್ತೆ ಪ್ಲಾಸ್ಟಿಕ್ ಕವರ್ ಮಾಡಬೇಕು. ನಮಗೆ ಅದು ಸಮಸ್ಯೆ ಅಲ್ವಾ? ಅದೇ ಹೇಳಿದಲ್ಲ, ಅಡ್ವಾಂಟೇಜಸ್ ಇದೆ, ಡಿಸ್ಅಡ್ವಾಂಟೇಜ್ ಕೂಡ ಇದೆ. ಬಟ್ ನಾನು ಹಾಕಿದ್ದೇನೆ ಸ್ನೇಹಿತರೆ, ಯಾಕಂತ ಹೇಳಿದರೆ ಈಗ ಸ್ವಲ್ಪ ಸಮಯ ಕಷ್ಟಪಟ್ಟರು, ಬಟ್ ಬೇಸಿಗೆಯಲ್ಲಿ ಉಳಿದಂತಹ ಗಿಡವನ್ನು ಚೆನ್ನಾಗಿ ಆರೈಕೆ ಮಾಡಿ ಅದರಲ್ಲಿ ನಮಗೆ ಇಳುವರಿಯನ್ನು ಪಡೆಯಬಹುದು ಸ್ನೇಹಿತರೆ. ಹಾಗೆಯೇ ನಿಮ್ಮ ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಗಳು ಹೇಗಿದೆ, ಹಾಗೆಯೇ ನೀವು ಯಾವ ರೀತಿ ಆರೈಕೆ ಮಾಡ್ತೀರಿ ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಬಟ್ ಇವಾಗ ನನಗೆ ಮೊನ್ನೆ ಕೂಡ ಒಬ್ಬರು ಹೇಳಿದರು, ಸುಜಾಲ ಹಾಕಿ ಮೇಡಮ್ ಒಳ್ಳೇದಾಗ್ತದೆ ಅಂತ ಹೇಳಿ. ಖಂಡಿ ನಾನು ತಂದಿಟ್ಟಿದ್ದೇನೆ, ಬಟ್ ಹಾಕಬೇಕು. ನನಗೆ ಅದು ಹಾಕ್ಲಿಕ್ಕೆ ಅಷ್ಟೊಂದು ಮನಸ್ಸಿಲ್ಲ. ಏನಕ್ಕೆ ಅಂತ ಹೇಳಿದರೆ ಅದು ಸುಫಲ ಕ್ವಾಂಟಿಟಿಯಲ್ಲಿ ಸುಫಲದ ಒಂದು ಏನು ಹೇಳ್ತಾರೆ ಅಂಶ ಇರುವಂಥದ್ದು ಅಂತ ಹೇಳ್ತಾರೆ. ಫ್ಯೂಚರಲ್ಲಿ ಅಂದರೆ ಸೀಸನಲ್ಲಿ ಇಳುವರಿ ಕಡಿಮೆ ಆಗ್ತದಾ ಅಂತ ಹೇಳಿ ಒಂದು ಸೈಡ್ ನನಗೆ ಭಯ. ಬಟ್ ನೋಡುವ, ನಾನು ಒಮ್ಮೆ ಟ್ರೈ ಮಾಡುವ, ಟ್ರೈ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲಲ್ಲ. ಬಟ್ ನಮಗೆ ಅದು ಮತ್ತೆ ಗೊತ್ತಾಗ್ತದಲ್ಲ, ಬೇಕಿದ್ದರೆ ಬರುವ ಔಷಧಿಯಿಂದ ಹಾಕೋದಿದ್ರೆ ಆಯಿತು. ತಂದಿಟ್ಟಿದ್ದೇನೆ, ನೋಡಬೇಕು. ನಾನು ಹಾಕಿದಾಗ ನಿಮಗೆ ತಿಳಿಸ್ತೇನೆ ಸ್ನೇಹಿತರೆ. ಅಲ್ಲಿವರೆಗೆ ನಾನು ಅದರ ರಿವ್ಯೂ ಕೊಡುವುದಿಲ್ಲ.
ಹಾಗೆಯೇ ಸ್ನೇಹಿತರೆ, ನಿಮ್ಮೆಲ್ಲರ ಗಿಡಗಳು ಹೇಗಿದೆ, ನಿಮ್ಗೆ ಎಷ್ಟು ಹೂವಾಗ್ತದೆ ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಹಾಗೆಯೇ ನೀವು ಯಾವ ಸ್ಪ್ರೇ ಹಾಕ್ತೀರಿ, ಯಾವ ಗೊಬ್ಬರ ಹಾಕ್ತೀರಿ, ಯಾವ ರೀತಿ ಆರೈಕೆ ಮಾಡ್ತೀರಿ ಅಂತ ಕೂಡ ತಿಳಿಸಿ. ಖಂಡಿತ ನನಗೂ ಗೊತ್ತಾಗ್ತದೆ ನಾನು ಹೇಗೆ ಆರೈಕೆ ಮಾಡ್ತೇನೆ, ನೀವು ಯಾವ ರೀತಿ ಆರೈಕೆ ಮಾಡ್ತೀರಿ ಅಂತ. ಹಾಗೆಯೇ ನಿಮ್ಗೆ ಎಷ್ಟು ಹೂವಾಗ್ತದೆ ಅಂತ ಕೂಡ ನನಗೆ ತಿಳಿಸಿ ಆಯಿತಾ. ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.